ಶುಭ ಸಂಜೆ. ಮಿತ್ರ ಸಮಾಜ ಯೂಟ್ಯೂಬ್ ಚಾನಲ್ನಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೋದ್ರೆ. ಸ್ನೇಹಿತರೆ, ಇವತ್ತು ವಿಶ್ವ ವಿಕಲಚೇತನರ ದಿನಾಚರಣೆ. ನಮ್ಮ ದೇಶದಲ್ಲಿ ಸರಿಸುಮಾರು 2 ಕೋಟಿ 68 ಲಕ್ಷಕ್ಕೂ ಮಿಕ್ಕ ವಿಕಲಚೇತನರು ಅಂದರೆ ದೇವರ ಮಕ್ಕಳಿದ್ದಾರೆ. ಇವರಿಗೆಲ್ಲ ಸರ್ಕಾರ ವಿಶೇಷವಾದ ಕಾರ್ಯಕ್ರಮಗಳನ್ನು ರೂಪಿಸಿ, ಯಾರು ಹುಟ್ಟಿನಿಂದ ಕೆಲವರು ವಿಕಲಚೇತನರಾದರೆ ಇನ್ನು ಕೆಲವರು ಜೀವನದ ಮಧ್ಯಭಾಗದಲ್ಲಿ ಅಪಘಾತದಿಂದಲೋ ಅಥವಾ ಪೋಲಿಯೋಯಿಂದಲೋ ಇನ್ನೇನಿಂದಲೋ ವಿಕಲಚೇತನ ಆಗೋ ಸಾಧ್ಯತೆಗಳಿದೆ. ಅಂಥವರಿಗೆಲ್ಲ ಒಂದು ಪುನಶ್ಚೇತನವನ್ನು ಕಂಡುಕೊಳ್ಳುವಂತಹ, ಅಂಥವರಿಗೆ ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬಾರದ ಹಾಗೆ ಅವರೆಲ್ಲ ಸಾಮಾಜಿಕವಾಗಿ ಆರ್ಥಿಕವಾಗಿ ಸದೃಢರಾಗಬೇಕೆಂದು ಸರ್ಕಾರ ಅವರಿಗೂ ಸಹಿತ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರಿಗೂ ಸಹಿತ ಎಲ್ಲ ರೀತಿಯ ಸೌಲಭ್ಯಗಳು ದೊರಕಿಸಬೇಕನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡ್ತಾ ಇದೆ. ಹಾಗಾಗಿ ನಮ್ಮಲ್ಲಿ ಕೆಲವ್ರನ್ನ ಹೆಸರಿಸಬಹುದು. ಮಾಲತಿ ಕೃಷ್ಣಮೂರ್ತಿ ಹೊಳ್ಳ, ಇವರು ಸುಮಾರು 3000 ಹೆಚ್ಚು ಪ್ರಶಸ್ತಿಗಳನ್ನ ಪಡೆದಿರುವಂತಹವರು. ಮತ್ತೆ ಅರುಣಿಮಾ ಸಿನ್ಹಾ ಅವರು ಕಾಲು ಕಳ್ಕೊಂಡ್ರೂ ಸಹಿತ ಅವರು ಎವರೆಸ್ಟ್ ಶಿಖರವನ್ನ ಕೃತಕ ಕಾಲು ಹಾಕೊಂಡು ಎವರೆಸ್ಟ್ ಶಿಖರವನ್ನು ಏರಿದಂಥವ್ರು. ಮತ್ತೆ ಇನ್ನು ಹಲವರು ಪ್ರಸಿದ್ಧರಿದ್ದಾರೆ. ಅದರಲ್ಲಿ ಸುಧಾಚಂದ್ರನ್ ಭರತನಾಟ್ಯ ಕಲಾವಿದೆ, ಚಲನಚಿತ್ರದಲ್ಲೂ ನಟಿಸಿದ್ದಾರೆ. ಇಂಥವರು ಅನೇಕರು ತಮ್ಮ ಅಂಗವಿಕಲತೆಯನ್ನ ಮರೆತು ಈ ಸಮಾಜದಲ್ಲಿ ಎಲ್ಲರಿಗಿನ್ನ ಹೆಚ್ಚು ಸಾಧನೆ ಮಾಡಿದ್ದಾರೆ. ಅವ್ರಿಗೆಲ್ಲ ಒಂದು ಹ್ಯಾಟ್ಸಪ್ ಹೇಳೋಣ. ಒಂದು ಸದೃಢವಾದ ಬಾಳುವೆ ಸಿಗುವಂತೆ ಸರ್ಕಾರ ನೀಡ್ತಿರ. ಇವತ್ತು ನಮ್ಮ ಏನು ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರ ಇವತ್ತು ಮತ್ತೆ ಅವರ ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆಯ ಹೆಬ್ಬಾಳ್ಕರ್ ಇವರೆಲ್ಲರೂ ಸೇರಿ ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ಕಾರ್ಯಕ್ರಮದ ಒಂದು ಕೆಲವು ತುಣುಕುಗಳ ನಿಮ್ಮ ಮುಂದೆ ನೋಡಿ, ಚಾನಲ್ನ ಲೈಕ್ ಮಾಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ವಿಶ್ವ ವಿಕಲಚೇತನರ ಈ ದಿನಾಚರಣೆಯ ಶುಭಾಶಯಗಳನ್ನ ತಮ್ಮೆಲ್ರಿಗೂ ಹೇಳ್ತಾ ಇವತ್ತಿನ.
ನಮಸ್ಕಾರ. ಮಲಗಿದ್ದೀರೋ ಇಲ್ಲ ಅಂತ ನೋಡ್ತಾ ಇದ್ದೀನಿ. ಬಂಧುಗಳೇ, ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮ ಇಲಾಖೆಗೆ ಹೊಸ ರೂಪವನ್ನೇ ಕೊಡಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಂತ ನನ್ನ ಸಹೋದ್ಯೋಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, BR ನಾಯ್ಡುರವರೇ, ಸಂಗಮೇಶ್ ಬಬಲೇಶ್ವರ್ ಅವರೇ, ಇಂದುಮತಿ ರಾವ್ರವರೇ, ದಾಸ್ ರವರೇ, ಸಿದ್ದೇಶ್ವರವರೇ, ಇನ್ನೆಲ್ಲ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಪ್ರಶಸ್ತಿ ವಿಜೇತರೇ, ಈ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಬಂಧು ಭಗಿನಿಯರೇ, ಸೋದರ ಸೋದರಿಯರೇ, ಮಾಧ್ಯಮ ಮಿತ್ರರೇ, ಅಂಗವಿಕಲತೆ ವರವೂ ಅಲ್ಲ, ಶಾಪವೂ ಅಲ್ಲ.
ನಿಮ್ಮ ಜೀವನ ಸುಲಲಿತ.
ಅಂಗವಿಕಲರ ವಿಶ್ವ ದಿನಾಚರಣೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಕಾರ್ಯಕ್ರಮದ ರೂವಾರಿಯೂ ಆದಂಥ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರು.
ಶ್ರೀಮತಿ ಸಬಿಯಾ ಬೇಗಂ, ಶ್ರೀ ಮಹಂತೇಶ್ ಬ್ರಹ್ಮ, ಶ್ರೀ ಹೊನ್ನಪ್ಪ, ಶ್ರೀ ಎನ್ ಶ್ರೀಧರ್ ದೀಕ್ಷಿತ್, ಶ್ರೀ ಮಹೇಶ್ ರಾಮನಾಥ್ ತೋಟದ್, ಶ್ರೀ ಉಮೇಶ್ ಕುಂದರ್, ಅನಿಲ್ ಬಿ ಅಲ್ಮೇಡಾ, ನಾಗರಾಜ್ ನಾಡಗೌಡರ್, ಶ್ರೀಮತಿ ಮೇಘನಾ ಜೋಯ್ಸ್, ಶ್ರೀ ಮಧುಸೂದನ್ ಡಿ, ಶ್ರೀಮತಿ ಮಂಜುಳಾ ವಿ, ಶ್ರೀ ಫಕೀರಗೌಡ ಚನ್ನಬಸಪ್ಪ ಪಾಟೀಲ ಹಾಗೂ ಶ್ರೀ ವಿಜಯ್ ಕುಮಾರ್ ಎಚ್ ಬಣಕಾರ್ ಅವರಿಗೆ ಮೊದಲು ಯಾರು ಚಪ್ಪಾಳೆ ಹೊಡೆಯೋದಕ್ಕೆ ಬರ್ತಿದ್ರೆ ಈಗ ಜೋರಾದ ಚಪ್ಪಾಳೆ ಹೊಡೆದು ಅವರೆಲ್ಲರಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸೋಣ. ದಯಮಾಡಿ ತಾವೆಲ್ಲರೂ ಸಹ ತಮ್ಮ ಸ್ವಸ್ಥಾನಗಳಿಗೆ ತ್ವರಿತವಾಗಿ ತೆರಳಬೇಕಾಗಿ ವಿನಂತಿ. ಅಭೂತಪೂರ್ವವಾಗಿರತಕ್ಕಂಥ ಎಂತೂಸಿಯಾಸಮ್ ಅನ್ನ ನಾವು ನೋಡ್ತಾ ಇದ್ದೀವಿ. ಮತ್ತೊಮ್ಮೆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಕರ್ನಾಟಕ ಸರ್ಕಾರ ಸದಾ ನಿಮ್ಮ ಜೊತೆಗಿದೆ, ಚಿಂತೆ ಬೇಡ, ನಿಶ್ಚಿಂತೆಯಿಂದ ಜೀವನವನ್ನ ಸಾಗಿಸಿ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನೀವೆಲ್ಲರೂ ಸಹ ಶಕ್ತಿವಂತರು, ಅದನ್ನ ಸಾಧಿಸಿ ತೋರಿಸಿ. ಅಭಿನಂದನೆಗಳು.
ವಿಶೇಷ ಅವರಿಗೆ ಫಲಾನುಭವಿಗಳಿಗೆ ನೀಡಲಾಗ್ತಾ ಇದೆ. ಈ ಪ್ರಶಸ್ತಿಯ ನಂತರ ಮಾಧ್ಯಮ ಸ್ನೇಹಿತರು ಸಹ ಅಪಾರ ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದಾರೆ. ಒಂದ್ಸಲ ಮಾಧ್ಯಮ.